ನಿತ್ಯದ ನೋವು ನಲಿವು, ಕಾರ್ಯನಿಪುಣತೆ, ಕರ್ತವ್ಯದ ಅರಿವು, ಮದುವೆ ಮುಂಜಿಗಳ ಹಾಡು ಹಸೆ, ಹಬ್ಬ ಹರಿದಿನಗಳ ಹಿಗ್ಗಿನ ಪದ, ದೇವರು ದಿಂಡಿರ ಕಥನ ಕವನ, ಜನಸಾಮಾನ್ಯರ ಅನುಭವಗಳ ಮಧುರ ಯಾನವೇ ಹೊಚ್ಚ ಹೊಸ ಕಾರ್ಯಕ್ರಮ gaanagaradi, ಇದು ಜನಪದರ ಚಾವಡಿ.
ನಮಸ್ಕಾರ, ನಾನು ನಿಮ್ಮ ಕಡಬಗೆರೆ ಮುನಿರಾಜು. ದೂರದರ್ಶನ Chandana Vahini ಪ್ರಸ್ತುತಪಡಿಸ್ತಿರುವ
gaanagaradi, ಇದು ಜನಪದರ ಚಾವಡಿ.
ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ, ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ, ಬತ್ತವ ಮೇಯೋದು ನವ್ವಾಲೆ, ಬತ್ತ ದೊಟ್ಟೊಂದು ಮೇಯೋದು ನವ್ವಾಲೆ, ಬತ್ತವ ಮೇಯೋದು ನವ್ವಾಲೆ, ಬತ್ತ ದೊಟ್ಟೊಂದು ಮೇಯೋದು ನವ್ವಾಲೆ, ಬತ್ತವ ಕಾಯೋರು ಓಡಿಸ ಬಂದರೆ ಅತ್ತಿತ್ತ ಓಡಿತು ನವ್ವಾಲೆ, ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ, ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ. ರಾಗಿಯ ಮೇಯೋದು ನವ್ವಾಲೆ, ರಾಗಿಯೊಟ್ಟೊಂದು ಮೇಯೋದು ನವ್ವಾಲೆ, ರಾಗಿಯ ಮೇಯೋದು ನವ್ವಾಲೆ, ರಾಗಿಯೊಟ್ಟೊಂದು ಮೇಯೋದು ನವ್ವಾಲೆ, ರಾಗಿಯ ಕಾಯೋರು ಓಡಿಸ ಬಂದರೆ ರಾಘವ ಪಾಡಿತು ನವ್ವಾಲೆ, ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ, ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ. ಸರಸ್ವತಿ ಏರೋದು ನವ್ವಾಲೆ, ಅದು ಸಾಸಿರ ಕಣ್ಣಿನ ನವ್ವಾಲೆ, ಸರಸ್ವತಿ ಏರೋದು ನವ್ವಾಲೆ, ಅದು ಸಾಸಿರ ಕಣ್ಣಿನ ನವ್ವಾಲೆ, ಸರಸ್ವತಿ ಏರ್ಕೊಂಡು ನಲ್ದಾಟ ಬರುವಾಗ ಜಾಗರವಾಡಿತು ನವ್ವಾಲೆ, ಜಾಗರವಾಡಿತು ನವ್ವಾಲೆ, ನವ್ವಾಲೆ ಬಂತಪ್ಪ ನವ್ವಾಲೆ ಸೊಗೆಯ ಬಣ್ಣದ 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 ನವ್ವಾಲೆ.
ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ಇಬ್ಬರು ಗಾಯಕರು ಆಗಮಿಸಿದ್ದಾರೆ. ಬನ್ನಿ ಅವರ ಪರಿಚಯನ ಮಾಡಿಕೊಳ್ಳೋಣ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದಯಮಾಡಿ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹೃತಿಕ್ ಸಿದ್ದಾಚಾರ್ ಅಂತ. ಮೂಲತಃ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ನಿಮಗೆ ಸ್ವಾಗತ. ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾ ಜನಪದ ಹಾಡುಗಳನ್ನು ಹಾಡಲಿಕ್ಕೆ ಬಂದಿದ್ದಾರೆ ಅಂದರೆ ನನಗೂ ಒಂಚೂರು ಕುತೂಹಲ ಜಾಸ್ತಿ ಇದೆ ನಿಮ್ಮ ಜನಪದ ಹಾಡುಗಳನ್ನು ಕೇಳಲಿಕ್ಕೆ. ಮತ್ತೊಬ್ಬರು ಗಾಯಕರು ಆಗಮಿಸಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು ಕಿರಣ್ ರಮೇಶ್ ಅಂತ. ನಾನು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿಯಿಂದ ಬರ್ತಾ ಇದ್ದೀನಿ. ನಾನು ಮೂಲತಃ I mean ಇವಾಗ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಸಂಗೀತದಲ್ಲೂ ಕೂಡ ತೊಡಗಿಸ್ಕೊಂಡಿದ್ದೀನಿ. ಇವತ್ತು ಜನಪದ ಸಂಗೀತಕ್ಕೆ ನಮ್ಮ ಸೇವೆ ಮಾಡೋಕ್ಕೆ ಬಂದಿದ್ದೀವಿ.
ನಿಮಗೂ ಕೂಡ ಸ್ವಾಗತ. ಭಾಳ ಒಂದು ವಿಶೇಷವಾದ ಕಾರ್ಯಕ್ರಮ, ಯಾಕೆ ಅಂದರೆ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳು ನಮ್ಮ ಜನಪದವನ್ನು ಹಾಡ್ತಿದ್ದೀರ ಅಂತಂದರೆ ನನಗೆ ಭಾಳ ಖುಷಿಯಾಗುತ್ತೆ, ಹೆಮ್ಮೆ ಅನಿಸುತ್ತೆ. ಜನಪದ ಸಾಹಿತ್ಯ
ಸರ್, ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಮುಂದೆ ಹಾಡೋದು ನಮಗೆ ಭಾಳ ಖುಷಿ ಸರ್.
ಇಲ್ಲ, ಹಾಗೇನಿಲ್ಲ.
ನಿಮ್ಮ ಹಾಡುಗಳನ್ನ ಕೇಳ್ತಾ ಇದ್ವಿ ನಾವೆಲ್ಲರೂ.
ಹಾಂ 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 ಭಾಳ ಸಂತೋಷ ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಇನ್ನೂ ಹೆಚ್ಚು ಹೆಚ್ಚು ಜನಪದ ಹಾಡುಗಳನ್ನು ಯುವಕರಿಗೆ ಕಲಿಸೋ ನಿಟ್ಟಿನಲ್ಲಿ, ಕಲಿಯೋ ನಿಟ್ಟಿನಲ್ಲಿ ಆಗಲಿ ಅಂಥೇಳಿ ಒಂದು ಸುಂದರವಾದ ವೇದಿಕೆಗೆ ನಿಮಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಧನ್ಯವಾದ
ಹಾಗೂ ಈ ಕಾರ್ಯಕ್ರಮಕ್ಕೆ ನಿಮ್ಮ ಹಾಡುಗಳಿಗೆ, ನಮ್ಮ ಹಾಡುಗಳಿಗೆ ಭಾಳ ಅರ್ಥಪೂರ್ಣವಾದಂಥ ವಾದ್ಯ ಸಹಕಾರವನ್ನು ನೀಡ್ತಾ ಇರುವಂಥ ನಮ್ಮ ವಾದ್ಯ ವೃಂದದವರಿಗೆ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಬನ್ನಿ ವೀಕ್ಷಕರೇ, ಹಾಗಾದರೆ ಈ ಗಾನಗರಡಿ ಜನಪದರ ಚಾವಡಿಯಲ್ಲಿ ಇವತ್ತಿನ ವಿಶೇಷ ಹಾಡುಗಳನ್ನು ಕೇಳುವಂಥ ಸಮಯ. ಯಾವ ಹಾಡುಗಳನ್ನು ಆಯ್ಕೆ ಮಾಡಿದ್ದಾರೆ? ನಾನು ಮೊದಲೇ ಹೇಳಿದೆ, ಸಾಫ್ಟ್ವೇರ್ ಇಂಜಿನಿಯರ್ಗಳು ಏನು ಹಾಡ್ಬೋದು ಅಂತ ಕುತೂಹಲ ನನಗೂ ಇದೆ. ಹಾಗಾಗಿ ಅವರ ಧ್ವನಿನಲ್ಲಿ ಒಂದು ಮೂಲ ಜನಪದ ಹಾಡ್ತೀವಿ ಅಂತ ಹೇಳಿದ್ದಾರೆ. ಯಾವ ಗೀತೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ?
ಸರ್. ಈಗ ಯಾಕೆ ಬಡ್ದಾಡ್ತಿ ತಮ್ಮ ಅಂತ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ.
ಯಾಕೆ ಬಡದಾಡ್ತಿ ತಮ್ಮ ಮಾಯ ಮೆಚ್ಚಿ ಸಂಸಾರ ನೆಚ್ಚಿ ತತ್ವಪದವನ್ನು ಹಾಡ್ತಾ ಇದ್ದೀರಿ, ಹಾಡಿ.
ಹೌದು. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಹೆಂಡ್ರು ಮಕ್ಳಿರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ. ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ. ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಕ.
ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
Hrithik Siddachar, ನೀವು ವೃತ್ತಿನಲ್ಲಿ ಸಾಫ್ಟ್ವೇರ್ ಅಂತ ಹೇಳಿದ್ರಿ, ಈ ಹಾಡನ್ನು ಸಾಫ್ಟಾಗಿ ಹಾಡ್ಬಿಡ್ತೀರೇನೋ ಅಂತ ಅನ್ಕೊಂಡಿದ್ದೆ. ಆದರೆ ಜನಪದಕ್ಕೆ ಬೇಕಾದ ಧ್ವನಿನಲ್ಲೇ ಹಾಡಿದ್ರಿ, ಭಾಳ ಚೆನ್ನಾಗಿ ಹಾಡಿದ್ರಿ. ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನ ಪ್ರಾಣ ಪಕ್ಷಿ ಹಾರೋ ತನಕ, ಕಳಚಯ್ಯ ಮಾಯದ ಹೊರೆಯ ಮುಕ್ತಿ ಹೊಂದಕ, ಕಳಚಯ್ಯ ಮಾಯದ ಹೊರೆಯ ಮುಕ್ತಿ ಹೊಂದಕ. ಎಂಥ ಅದ್ಭುತವಾದ ಸಾಲುಗಳು. ನನಗೆ ಅನ್ನಿಸ್ತಾ ಇದೆ, ಈ ಈ ಹಾಡನ್ನು ಕೇಳಿದ್ಮೇಲೆ ನೀವು ಮದುವೆ ಗಿದ್ವೆ ಆಗ್ತಿರೋ ಇಲ್ವ ಆಮೇಲೆ?
ಅಯ್ಯಯ್ಯೋ,
ಆ ಹಾಡನ್ನು ಅನುಭವಿಸಿ ಹಾಡಿ ಅಷ್ಟೇ, ಆದರೆ ಸಂಸಾರಿಯಾಗಿ ಅಲ್ವಾ? ಸಂಸಾರಿ ಯಾಕಾಗಬೇಕು ಅಂದರೆ ಜನಪದದ ಒಂದು ಕಥೆ ಇದೆ. ಏನು ಕಥೆ ಅಂದರೆ, ನಮ್ಮ ಅಜ್ಜಿ ಹೇಳಿದ್ದು, ಒಂದು ಒಂದ್ಸರಿ ಈ ಸನ್ಯಾಸಿನೂ ಸಂಸಾರಿನೂ ಇಬ್ಬರು ಸತ್ರಂತೆ. ಸತ್ಬಿಟ್ಟಾದ್ಮೇಲೆ ಚಿತ್ರಗುಪ್ತನ ಹತ್ರ ಲಿಸ್ಟ್ ಇರುತ್ತಲ್ಲ, ಕರೆದು ಎಲ್ಲ ಡೀಟೇಲ್ಸ್ ತಗೊಂಡು ಯಾರಿಗೇನು ಕೊಡಬೇಕು ತೀರ್ಮಾನ ಮಾಡಿ ಶಿಕ್ಷೆ ಕೊಡಬೇಕಾ ಇಲ್ಲ ಕಳಿಸ್ಬೇಕಾ ಅಂತ. ಸನ್ಯಾಸಿ ಏನು ಮಾಡೋದಂತೆ, ಚಿತ್ರಗುಪ್ತರೇ ನಂದೇನು ತಪ್ಪಿಲ್ಲ ರೀ, ಯಾವ ಸದಾ ದೇವ್ರ ಭಜನೆ ಮಾಡ್ಕೊಂಡು ಕೂತಿರ್ತೀನಿ ನಾನು, ನನ್ನನ್ನು ಯಾಕೆ ಕ್ಯೂನಲ್ಲಿ ನಿಲ್ಲಿಸ್ತೀಯ, ನಾನು ಬೇಗ ಕಳಿಸ್ಬಿಡ್ರಿ ಅಂದ್ರಂತೆ. ಈ ಸಂಸಾರಿ ಇದ್ದವನು ನೀನು ಕ್ಯೂನಲ್ಲಿ ನಿಂತಿದ್ದಂತೆ. ಈ ಚಿತ್ರಗುಪ್ತರು ಏನು ಮಾಡಿದ್ರಂತೆ, ಏ ಸನ್ಯಾಸಿ ಒಂದು ಸ್ವಲ್ಪ ಇರಪ್ಪ, ಆ ಸಂಸಾರಿನ ಕರೆದು ಮಾತಾಡ್ಸೋಣ, ಯಾಕೆ ಅಂದರೆ ನೀನು ಬರೀ ದೇವ್ರ ಭಜನೆ ಮಾಡ್ಕೊಂಡು ಅಷ್ಟೇ ಇದ್ದೆ, ಇವನು ಭವಸಾಗರ ಸಂಸಾರ ಎಂಬ ಭವಸಾಗರವನ್ನು ದಾಟ್ಕೊಂಡು ಬಂದಿದ್ದಾನೆ, ಅವನು ಹೆಂಡತಿ ಮಕ್ಕಳು ಎಲ್ಲ ನಡುವೆ ಆ ಬದುಕನ್ನು ಸಾಗಿಸ್ಕೊಂಡು ಅದರಲ್ಲೂ ದೇವ್ರ ಭಜನೆ ಮಾಡ್ಕೊಂಡು ಬಂದಿದ್ದಾನೆ, ಅವನನ್ನು ಫಸ್ಟ್ ವಿಚಾರಣೆ ಮಾಡೋಣ ಅಂತ ಹೇಳಿ ಕರೆದ್ರಂತೆ. ಅದರಿಂದ ನೋಡಿ, ಯಾರಿಗೆ ಪ್ರ ಫಸ್ಟ್ ಪ್ರಿಫರೆನ್ಸ್ ಸಿಕ್ತು?
ಸಂಸಾರಿ.
ಸಂಸಾರಿಗೆ ಸಿಕ್ತು ಅಲ್ವಾ? ಅದಕ್ಕೆ ಇನ್ನೊಂದು ಮಾತು ಹೇಳಿದ್ರು ಅವ್ರು ಚಿತ್ರಗುಪ್ತರು, ನಿಮ್ಮಪ್ಪ ಅಮ್ಮ ಸಂಸಾರಿಯಾಗಿದ್ದಕ್ಕೆ ಕಣಪ್ಪ ನೀನು ಸನ್ಯಾಸಿಯಾಗಿ ಹುಟ್ಟಿರೋದು ಅಂತ ಹೇಳಿ. ನಿಮ್ಮ ಅಪ್ಪ ಅಮ್ಮನೇ ಸನ್ ಸಂಸಾರಿ ಸನ್ಯಾಸಿ ಆಗಿದ್ರೆ ನೀನೆಲ್ಲಿ ಹುಟ್ಟುತ್ತಿದ್ದೆ, ನೀನೆಲ್ಲಿ ದೇವ್ರ ಭಜನೆ ಮಾಡ್ತಿದ್ದೆ ಅಂತ ಹೇಳಿ. ಅದರಿಂದ ಹಾಡುಗಳನ್ನ ಅರ್ಥ ಮಾಡ್ಕೊಂಡು ಹಾಡಿ. ಆದರೆ ಕೆಲವೊಂದು ಏನಾಗುತ್ತೆ ಅಂದರೆ ನಾವು ಅದನ್ನು ಕೆಲವೊಂದು ಅಳವಡಿಸ್ಕೊಳಕ್ಕಾಗಲ್ಲ ಅಲ್ವಾ? ಎಲ್ಲ ಇದ್ದದ್ದೇ, ಅಣ್ಣ ತಮ್ಮ ಅಕ್ಕ ತಂಗಿ ಅಂತೀವಿ. ಆದರೆ ಬಳಗದಲ್ಲಿ ಬಾಳಮ್ಮ ಜಗಳದಲ್ಲಿ ನೋವಮ್ಮ ಅಂತ ಇದೆಯಲ್ಲ, ಬಳಗದಲ್ಲಿ ಬಾಳಬೇಕು ಅಂತ ಹೇಳ್ತಾ ಎಲ್ಲನೂ ಅನುಸರಣೆ ಮಾಡ್ತಾ ಬದುಕಬೇಕು. ಮುಂದಿನ ಹಾಡನ್ನು ಯಾವುದನ್ನು ಆಯ್ಕೆ ಮಾಡಿದ್ರಿ?
ಸರ್, ನಾನು ಮಾತಾಡು ಮಾತಾಡು ಮಲ್ಲಿಗೆ ಅನ್ನೋ ಹಾಡನ್ನು.
ಮಾತಾಡು ಮಾತಾಡು ಮಲ್ಲಿಗೆ ಸಂಪಿಗೆ ಸೇವಂತಿಗೆ ಗುಂಪಿನಲ್ಲಿ ಕೇದಗೆ ಗೀತೆಯನ್ನು ಹಾಡಿ ರನ್ಸ್.
ಕೇದಿಗೆ. ಹೌದು.
ಮಾತಾಡ್ ಮಾತಾಡು ಮಲ್ಲಿಗೆ, ಮಾತಾಡ್ ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಮಾತಾಡ್ ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಮಾತಾಡ್ ಮಾತಾಡು ಮಲ್ಲಿಗೆ. ಒಬ್ಬನ್ನ ಕೊಟ್ಟಿದ್ದೆ ಒಬ್ಬನ್ನ ಬಿಟ್ಟಿದ್ದೆ, ಒಬ್ಬನ್ನ ಕಟ್ಟಿದ್ದೆ ಒಬ್ಬನ್ನ ಬಿಟ್ಟಿದ್ದೆ, ಒಬ್ಬನ್ನ ಕರಕೊಂಡು ಒಳಗೋದೆ ಮಲ್ಲಿಗೆ. ಮಾತಾಡ್ ಮಾತಾಡು ಮಲ್ಲಿಗೆ, ಏ ಮಾತಾಡ್ ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಮಾತಾಡ್ ಮಾತಾಡು ಮಲ್ಲಿಗೆ. ಯಾವನ್ನ ಕಟ್ಟಿದ್ದೆ ಯಾವನ್ನ ಬಿಟ್ಟಿದ್ದೆ, ಯಾವನ್ನ ಕಟ್ಟಿದ್ದೆ ಯಾವನ್ನ ಬಿಟ್ಟಿದ್ದೆ, ಯಾವನ್ನ ಕರಕೊಂಡು ಒಳಗೋದೆ ಮಲ್ಲಿಗೆ. ಮಾತಾಡ್ ಮಾತಾಡು ಮಲ್ಲಿಗೆ, ಮಾತಾಡ್ ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಮಾತಾಡ್ ಮಾತಾಡು ಮಲ್ಲಿಗೆ. ಹಸುವನ್ನು ಕಟ್ಟಿದ್ದೆ ಕರುವನ್ನು ಬಿಟ್ಟಿದ್ದೆ, ಹಸುವನ್ನು ಕಟ್ಟಿದ್ದೆ ಕರುವನ್ನು ಬಿಟ್ಟಿದ್ದೆ, ಹಾಲನ್ನು ಕರ್ಕೊಂಡು ಒಳಗೋದೆ ಮಲ್ಲಿಗೆ. ಮಾತಾಡ್ ಮಾತಾಡು ಮಲ್ಲಿಗೆ, ಏ ಮಾತಾಡ್ ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಮಾತಾಡ್ ಮಾತಾಡು ಮಲ್ಲಿಗೆ, ಮಾತಾಡು ಮಾತಾಡು ಮಲ್ಲಿಗೆ, ಏ ಮಾತಾಡು ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಮಾತಾಡು ಮಾತಾಡು ಮಲ್ಲಿಗೆ. ಹೇ
ಸಂಪಿಗೆ ಸೇವಂತಿಗೆ ಮಾತಾಡು ಮಾತಾಡು ಮಲ್ಲಿಗೆ, ಮಾತಾಡು ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಮಾತಾಡು ಮಾತಾಡು ಮಲ್ಲಿಗೆ, ಮಾತಾಡು ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ.
ಮಾತಾಡು ಮಾತಾಡು ಮಲ್ಲಿಗೆ, ತನದ ತನಕದಿನ ಮಾತಾಡು ಮಾತಾಡು ಮಲ್ಲಿಗೆ, ತನದಿನ್ ತನಕದಿನ ಮಾತಾಡು ಮಾತಾಡು ಮಲ್ಲಿಗೆ.
ನಿಜವಾಗ್ಲೂ ಅದ್ಭುತವಾದಂಥ ಗಾಯನ, ಅದ್ಭುತವಾದಂಥ ಗಾಯನ ಕಿರಣ್.
Thank you.
ಒಬ್ಬನ್ನ ಹಾಸಿದ್ದೆ, ಒಬ್ಬನ್ನ ಒದ್ದಿದ್ದೆ, ಒಬ್ಬನ್ನ ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ. ಆಹಾ, ಯಾವನ್ನ ಹಾಸಿದ್ದೆ, ಯಾವನ್ನ ಒದ್ದಿದ್ದೆ, ಯಾವನ್ನ ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ, ಯಾವನ್ನ ಎಳ್ಕೊಂಡು ಮಲಗಿದ್ದೆ. ನೋಡ್ರಿ, ಹೇಳ್ಬೇಕಾದ್ರೆ ಇದು ಅರ್ಥ ಏನೇನೋ ಆಗ್ಬೋದು, ಆದರೆ ಆ ಉತ್ತರ ಇದೆಯಲ್ಲ, ಜಾಣ್ಮೆ ಉತ್ತರ ಇದೆಯಲ್ಲ, ಆ ತಲೆದಿಂಬ ಎಳ್ಕೊಂಡು ಮಲಗಿದ್ದೆ ಅಲ್ವಾ?
ಹೌದು, ತಲೆದಿಂಬ ಎಳ್ಕೊಂಡು ಮಲಗಿದೆ. ಹೌದು,
ಹಾಸಿಗೆ ಹಾಸಿದ್ದೆ, ಕಂಬಳಿಯ ಒದ್ದಿದ್ದೆ, ತಲೆದಿಂಬ ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ ಅಂತ ಅಲ್ವಾ?
ಕಂಬಳಿಯ ಹೊದ್ದಿದ್ದೆ. ಹೌದು, ಮಲಗಿದ್ದೆ ಮಲ್ಲಿಗೆ. ಹೌದು ಹೌದು
ಜನಪದರ ಒಂದು ವೈಶಿಷ್ಟ್ಯತೆ ಅದು.
ಹೌದು.
ಇಂಥದ್ದು ಸಾಕಷ್ಟು ಉದಾಹರಣೆಗಳು ನಮ್ಮ ಜನಪದದಲ್ಲಿ ಸಿಗುತ್ತೆ. ಧನ್ಯವಾದಗಳು. ಒಂದು ಒಳ್ಳೆ ಹಾಡನ್ನು ಪ್ರಸ್ತುತಪಡಿಸಿದ್ರಿ ನಿಮಗೆ.
ಸರ್, ಮಲ್ಲಿಗೆ ಅಂತ ಕರೆದ್ರಲ್ಲ, ಕಿರಣ್ ಅವ್ರಿಗೆ ಆ್ಯಕ್ಚುಲಿ ಕೇಳಬೇಕು, ಮಲ್ಲಿಗೆನ ಯಾ ಯಾರನ್ನ ಕರೆದ್ರಿ ಅಂತ ಮಲ್ಲಿಗೆ ಅಂತ ಗೊತ್ತಾಗಲಿಲ್ಲ ಕಿರಣ್ ಅವರು.
ಮಲ್ಲಿಗೆ ಇನ್ನು ಮಲ್ಲಿಗೆ ಜೀವನದಲ್ಲಿ ಎಂಟರ್ ಆಗಿಲ್ಲ, ಆದ್ಮೇಲೆ ಯಾರು ಮಲ್ಲಿಗೆ ಅಂತ ಹೇಳ್ಬೋದು.
ಇನ್ನೂ ಎಂಟ್ರಾಗಿಲ್ಲ. ಹಾಂ ಹಾಂ ಕಿರಣ್ ಮತ್ತು ಸಿದ್ಧಾಚಾರ್ಯರು ಇಬ್ಬರು ಭಾಳ ಸೊಗಸಾಗಿ ಹಾಡ್ತಿದ್ದೀರಾ. ನೀವಿಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳು ಅಂದರೆ ನನಗೆ ಖುಷಿ ಅನಿಸ್ತು. ಇಂಥ ಹಾಡುಗಳನ್ನ ಇನ್ನೂ ಹೆಚ್ಚೆಚ್ಚು ಹಾಡುಗಳನ್ನು ನಿಮ್ಮ ಬಾಯಿನಲ್ಲಿ ಕೇಳುವಂಥದ್ದು ನಮಗೆ ಆಸೆ ಆಗ್ತಿದೆ. ಯಾವ ಗೀತೆಯನ್ನು ಆಯ್ಕೆ ಮಾಡಿದಿರಿ?
ಈಗ ಕೋಲು ಮಂಡೆ ಜಂಗಮರು ಕ್ವಾರಣ್ಯಕ್ಕೆ ತಯ ಮಾಡವ್ರೆ.
ಓ, ಸರಣೆ ಸಂಖ್ಯೆ ಮುನಕಾವ್ಯದ ತುಣುಕನ್ನು ಹಾಡ್ತೀರಿ ಅಲ್ವಾ?
ಹೌದು ಸರ್.
ಅದು
ಓಕೆ.
ಏ ಕೋಲು ಮಂಡೆ ಜಂಗಮರೋ ಕ್ವಾರಣೆಗೆ ದಯ ಮಾಡೌರೆಯವ್ವ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲ ಮಾದೇವಂಗೆ. ಕೋಲು ಮಂಡೆ ಜಂಗಮರೋ ಕ್ವಾರಣೆಗೆ ದಯ ಮಾಡೌರೆಯವ್ವ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ. ಕೋಡು ಮಂಡೆ ಜಂಗಮರೋ ಕ್ವಾರಣ್ಯಗೆ ದಯ ಮಾಡೌರಯ್ಯವ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ. ಧೂಪದಿವ ಹಚ್ಚವ ತಾಯಿ, ನಿನ್ನ ಮನೆಯಾಗೆ ಐಶ್ವರ್ಯ ತುಂಬಿ ತುಳುಕ್ಲಿ ತಾಯಿ, ಅವ್ವ ಕ್ವಾರಣ್ಯ ನೀಡವ್ವ ಕೋಡುಗಲ್ಲ ಮಾದೇವಂಗೆ.
ಹರನಿಂಗೆ ಶರಣೆಂದೇ ಗುರು ನಿಂಗೆ ಶರಣೆಂದೆ, ಹರನಿಂಗೆ ಶರಣೆಂದೆ ಗುರು ನಿಂಗೆ ಶರಣೆಂದೆ, ಹರ ಹರ ಶಿವ ಶಂಕರ ನಮ್ಮ ಮಾದೇವಂಗೆ ಶರಣೆಂದೆ, ಹರ ಹರ ಶಿವ ಶಂಕರ ನಮ್ಮ ಮಾದೇವಂಗೆ ಶರಣೆಂದೆ. ಕೋಲು ಮಂಡೆ ಜಂಗಮರೋ ಕ್ವಾರಣಗೆ ದಯ ಮಾಡೌರಯ್ಯವ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ. ಕಿರಣಣ್ಣ ಜಂಗಮರಟ್ಟಿಗೆ ಬಂದವ್ರೆ, ಅವರು ಬಾಗಿಲಾಗೆ ನಿಂತವ್ರೆ.
ಆಹಾ, ಹೌದೇನಪ್ಪ?
ಅವ್ವ ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ.
ಹೌದು.
ಮಾಲೆ ಮಾದೇವ ಬರುತ್ತಾನೆ ಶರಣರ ಕಣ್ಣಲ್ಲೇ ನಿಲ್ಲುತ್ತಾನೆ, ಮಾಲೆ ಮಾದೇವ ಬರುತ್ತಾನೆ ಶರಣರ ಕಣ್ಣಲ್ಲೇ ನಿಲ್ಲುತ್ತಾನೆ. ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ. ಕೋಲು ಮಂಡೆ ಜಂಗಮರೋ ಕ್ವಾರಣಗೆ ದಯ ಮಾಡೋರಯ್ಯವ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ, ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವಂಗೆ.
ಯವ್ವ
ಶರಣೆನ್ನೀರೋ ಎಲ್ಲ ಶರಣೆನ್ನೀರೋ, ಮಾದಪ್ಪನ ಪಾದಕ್ಕೆಲ್ಲ ಬುಗೆಯನ್ನಿರೋ. ಓ ಶರಣೆನ್ನೀರೋ ಎಲ್ಲ ಶರಣೆನ್ನೀರೋ, ಮಾದಪ್ಪನ ಪಾದಕ್ಕೆಲ್ಲ ಬುಗೆಯನ್ನಿರೋ. ನಮ್ಮ ಮುದ್ದು ಮಾದಪ್ಪನ ಪಾದಕ್ಕೊಂದ್ಸತಿ ಉಗೆ ಅಂದ್ರಪ್ಪ.
ಉಘೇ
ಶರಣೆನ್ನೀರೋ ಎಲ್ಲ ಶರಣೆನ್ನೀರೋ, ಮಾದಪ್ಪನ ಪಾದಕ್ಕೆಲ್ಲ ಉಗೆ ಎನ್ನಿರೋ. ಶರಣೆನ್ನೀರೋ ಎಲ್ಲ ಶರಣೆನ್ನೀರೋ, ಮಾದಪ್ಪನ ಪಾದಕ್ಕೆಲ್ಲ ಉಗೆ ಎನ್ನಿರೋ. ಉಗೆ ಮಾತ್ ಮಲ್ಲಯ್ಯ,
ಉಘೇ
ಉಗೆ ಮಾತ್ ಮಲ್ಲಯ್ಯ,
ಉಘೇ.
ಉಗೆ ಮಾತ್ ಮಲ್ಲಯ್ಯ.
ಮಲ್ಲಯ್ಯ. ಆಹಾ, ಈ ಹಾಡನ್ನು ನೀವು ಎಲ್ಲಿ ಕೇಳಿದ್ರಿ ಅಥವಾ ಎಲ್ಲಿ ಇದನ್ನ ಕಲ್ತ್ರಿ?
ಸರ್, ಈ ಹಾಡು ನನಗೆ ಗೊತ್ತಿರೋರೊಬ್ಬರು ಸಿಂಗರ್ ಇದ್ದಾರೆ, ಶಿವಾನಂದ್ ಅಂತ. ಅವರು ಉತ್ತರ ಕರ್ನಾಟಕದವರು.
ಹಾಂ ಹಾಂ ಹಾಂ
ಸೊ ಅವ್ರ ಹತ್ರ ಕೆಲವು ಜನಪದ ಗೀತೆಗಳ ಬಗ್ಗೆ ನಾನು ಮಾತಾಡ್ತಿರ್ಬೇಕಾದ್ರೆ ಈ ಒಂದು ಹಾಡನ್ನು ಹಾಡಿ ಮಾದೇನ್ ಮಾದೇವೇಶ್ವರನ ಹಾಡು ತುಂಬ ಚೆನ್ನಾಗಿ ಬರುತ್ತೆ ಅಂತ ಒಂದು ಹೇಳಿದ್ರು.
ಜನಪದ ಮಹಾಕಾವ್ಯಗಳಲ್ಲಿ ಐದು ಮಹಾಕಾವ್ಯಗಳಿದೆ. ಅದರಲ್ಲಿ ಬಹಳ ದೊಡ್ಡ ಕಾವ್ಯ ಮಾದೇಶ್ವರನ ಕಾವ್ಯ. ಆ ಮಾದೇಶ್ವರನ ಕಾವ್ಯದಲ್ಲಿ ಇದು ಬಿಡಿ ಗೀತೆಗಳಿವೆ. ಕಾವ್ಯ ಹಾಡೋರು ಬೇರೆ, ಆ ಕಾವ್ಯದ ಜೊತೆ ಜೊತೆಗೆ ಬೇರೆ ಹಾಡುಗಳನ್ನ ಪದಗಳನ್ನು ಕಟ್ಟಿ ಹಾಡುವಂಥ ಒಂದು ಪ್ರಕ್ರಿಯೆಗಳು ನಡೀತಾನೆ ಇರ್ತವೆ. ಅಂಥ ಹಾಡುಗಳು ಸಾವಿರಾರು ಹಾಡುಗಳು ಸಿಗ್ತವೆ ಜನಪದದಲ್ಲಿ. ನೀವು ಒಂದು ವಿಶೇಷವಾದ ಹಾಡನ್ನು ನಮಗೆ ಕೇಳಿಸಿದ್ರಿ, ಧನ್ಯವಾದಗಳು. ಸಾಧ್ಯ ಆದರೆ ಮಲೆಯ ಮಾದೇಶ್ವರ ಕಾವ್ಯದ ಆ ಹಾಡುಗಳನ್ನು ಅಭ್ಯಾಸ ಮಾಡಿ, ಭಾಳ ಚೆನ್ನಾಗಿದೆ.
ಖಂಡಿತ ಸರ್.
ಕೋರಣ್ಯ ನೀಡಮ್ಮ ಅಂತ ಹೇಳಿ ಸರಣೆ ಸಂಖ್ಯೆಮ್ಮನ ಪದ ಇದೆಯಲ್ಲ, ನಾವೆಲ್ಲರೂ ಕೇಳ್ತಾ ಇರ್ತೀವಿ. ಆದರೆ ಹಿಂದೆ ಮುಂದೆ ಏನಿದೆ ಅಂತ ಒಂಚೂರು ತಿಳ್ಕೊಂಡ್ರೆ ಇನ್ನೂ ಅದ್ಭುತವಾಗಿರುತ್ತೆ.
ಹ್ಞೂ.
ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀವಿ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಜನಪದ ಹಾಡುಗಳ ಒಂದಿಗೆ. ಅಲ್ಲಿವರೆಗೂ ವಿರಾಮ, ನಮಸ್ಕಾರ.